ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರ, ಆರಾಮದಿರ ಅಂತ ಅನ್ಕೊಳತ್ತೀನಿ ರೀ. ನಾನು ಈಗ ಒಂದೆರಡು ದಿನ ವಿಡಿಯೋ ಹಾಕೋಕ್ಕಾಗಿದ್ದಿಲ್ಲ ರೀ. ಮನೆ ಒಳಗೆ ಸ್ವಲ್ಪ ಹಬ್ಬದ ಕೆಲಸ ಗಡಿಬಿಡಿ ಒಳಗೆ ನನಗೂ ಆಗಿದ್ದಿಲ್ಲ ರೀ. ಹಾಗಾಗಿ ಹಾಕಿರಲಿ ಹಾಕಿದ್ದಿಲ್ಲ ರೀ. ದಯವಿಟ್ಟು ಕ್ಷಮಿಸ್ರಿ. ಇವತ್ತಿನ ಕತೆ ನೋಡಿ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಯಾರು ಸಬ್ಸ್ಕ್ರೈಬ್ ಮಾಡೋದು ನೋಡಕತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ಬೇಕಂತ ಕೇಳಕತ್ತೇನೆ ರೀ. ಬರ್ರಿ, ಕತೆ ಶುರು ಮಾಡೋಣ್ರಿ.
ಯವ್ವ ಕಮಲವ್ವ.
ರೀ ಅತ್ತೆಯರ್ ಹಿತ್ತಲ್ದಾಗಿರ್ಬೇಕ್ರಿ. ರೀ ಅತ್ತೆಯರ್ ಅಂತಕ್ಕಿಂತ ಕೆಲಸ ಇತ್ತನ?
ಇಲ್ಲ ಇಲ್ಲ ಇಲ್ಲ, ಮಾರ್ಕೆಟಿಗೆ ಹೋಗಿದ್ದೆ, ದಾನಿ ತೊಗೊಂಬಂದಿದ್ದೆ, ಹಾಗಾಗಿ ಕೊಡಾಕಂತಂದು ಒದ್ರಿ ನಾಳೆ. ಇವ್ನು ತಗೋ, ನಾಷ್ಟಾದಾಗ ಎಲ್ಲರಿಗೂ ಹಾಕಿ ಕೊಡ್ರಿ ಇವ್ನು. ಏನು ಮಾಡಿರಿ ನಾಷ್ಟಕ್ಕೆ?
ಶಾಂಗಿ ಪಿಟ್ ಮಾಡಿದ್ವಿ ರೀ. ರೊಟ್ಟಿ ಮಧ್ಯಾಹ್ನಕ್ಕೆ ಇವು ಮನ್ಯಾಗ ಎಲ್ಲರೂ ಇವತ್ತು ಮನ್ಯಾಗ ಅದಿರಲ್ಲ ಗಂಡ್ಮಕ್ಳು, ಹಂಗಾಗಿ ಅತ್ತಿಯರು ಬಿಸಿ ಮಾಡ್ರಿ ಮಧ್ಯಾಹ್ನ ರೊಟ್ಟಿ ಅಂತಂದ್ರೆ ಹಂಗಾಗಿ ಶಾಂಗಿ ಪಿಟ್ ಮಾಡತ್ತಿದ್ದೆ.
ಹಂಗೆ ಬಿಟ್ಟನ? ಹಾಂ, ಚಲೋ ಆತ್ ಬಿಡು, ಭಾಳ ದಿನ ಆಗಿತ್ತು ಇಲ್ಲಾರ್ದ. ಶರಣು ಎಲ್ಲದನ?
ಇಲ್ಲೇ ಏನ ಹೊಲದ ಮಾರಿ ತನ ಹೋಗಿ ಬರ್ತಾನಂದ್ರಿ, ಬಂದಿರ್ಬೇಕು. ಹಿಂದ ದನ ಕಟ್ ಮನಿ ಅಂತ ಬಾಯ್ ಹಾಕಿತ್ ನೋಡ್ರಿ, ಹಿಂದಿರ್ಬೇಕು.
ಕಮಲವ್ವ.
ಅತ್ತಿಯರ ಇಲ್ಲಿ ಒಲಿ ಮುಂದೆ ಕುಂತಿದ್ದೆ ರೀ, ಶಾಂಗಿ ಪಿಟ್ ಮಾಡತ್ತಿದ್ದೆ, ಬಂದ್ ತಡ್ರಿ.
ಬ್ಯಾಡ ತಡಿ ಕಮಲವ್ವ, ಅಲ್ಲೇ ಬರ್ತೇನಿ. ಬಸ್ಸು ಬಂದಿದ್ನ, ಬಾಯ್ ಆಗಾಕತ್ತಿತ್ತಲ್ಲ.
ಹ್ಞೂ ರೀ ಅತ್ತಿಯರ, ಬಂದಿದ್ರ. ಏನ ಪ್ಯಾಟೆ ಕಡೆ ಹೋಗಿದ್ರಂತ, ದಾನಿ ತಂದಿದ್ರ. ಹಂಗಾಗಿ ಇವನ್ನ ಕೊಡಾಕಂತ ನಿಮ್ನ ಒದರಿದ್ರೆ ನೀವು ಅನ್ಲಿಲ್ರಿ. ಮತ್ತೆ ಅಡಿಗೆ ಮನೆ ಬಂದು ನಾಷ್ಟಾದಾಗ ಹಾಕಿ ಕೊಡು ಅಂತಂದು ಹೋದ್ರಿ ಅತ್ತಿಯರ ಅವ್ರು. ಇದನ್ನ ಉಪ್ಪಿಟ್ಟು ಮುಗೊಳಕ್ ಬಿಟ್ಟಿದ್ದೆ ರೀ. ಉಪ್ಪಿಟ್ಟು ತಯಾರಾತ್ರಿ, ಎಲ್ಲರಿಗೂ ನಾಷ್ಟ ಹಾಕಿ ಕೊಡ್ಲಾರಿ ಅತ್ತಿಯರ?
ಹಾ ಆತಾಳ, ಹಾಕ್ಬಿಡು ಎಲ್ಲಾರ್ಗು ಒಂದ ಒಮ್ಮೆ ಹಾಕ್ಬಿಡು. ಹೊಳ ಮಳ ಅವ್ರಿಗೊಮ್ಮೆ ನಮ್ಗೊಮ್ಮೆ ಏನು ಆರಿದ್ರ ರುಚಿ ಆಗೋದಿಲ್ಲ ಅದು ಉಪ್ಪಿಟ್ಟೆ ಶಾಂಗಿ ಉಪ್ಪಿಟ್ಟೆ. ಇಲ್ಲೇ ಅಡಿಗೆ ಮನ್ಯಾಗ ಉಷ್ಟ್ರನು ಕರೆದು ಹಾಕಿ ಕೊಟ್ಬಿಡ್ರಿ.
ನೀಲ, ನೀಲವ.
ಅಕ್ಕ ಬಂದೆ, ಹಕ್ಕಿ ಕಸ ಹೊಡ್ಯಾಕತ್ತಿದ್ನಕ್ಕ, ಬಂದೆ. ದನಕ್ಕೆ ನೀರು ಕುಡಿ ಇಟ್ಟು ಬರ್ತೇನಕ್ಕ.
ಇಲ್ಲ, ನಾಷ್ಟ ಮಾಡಕ್ ಬಾರ, ಉಪ್ಪಿಟ್ಟು ಆರ್ತತಿ.
ಅಕ್ಕ ಬಂದೆ, ಹಾಕ ಹಾಕೋರಕ್ಕ ನೀವು, ಬಂದೆ ಬಂದೆ.
ರೀ ಅನ್ನಾರೊಬ್ರನ್ನ ಕರೀರಿ, ನಾಷ್ಟಕ್ಕೆ ಉಪ್ಪಿಟ್ಟು ಆರ್ತತಿ.
ಬಂದ ಬಂದ, ಕೈಕಾಲು ಮರ್ ತಗೊಳತಾನ ಅವನು, ಬಂದ. ಶರಣು ಬಾರೋ ನಾಷ್ಟಕ್ಕೆ. ಬಂದೆ ಬಂದೆ ಅಣ್ಣ ಬಂದೆ. ಏನು ಮಾಡಿರಿ ವೈನಿ ನಾಷ್ಟಕ್ಕೆ?
ಅನ್ನಾರ ಶಾಂಗಿ ಉಪ್ಪಿಟ್ಟು ಮಾಡಿದ್ದೆ ರೀ.
ಅಯ್ಯೋ ಹಾಕಿ ಕೊಡ್ರಿ ವೈನಿ, ಭಾಳ ದಿನ ಆಗಿತ್ತು ರೀ ಶಾಂಗಿ ಬಿಟ್ಟು ತಿನ್ಲಾರ್ದ. ಹಾಕಿ ಕೊಡ್ರಿ, ಬಡ ಬಡ ಹೊಟ್ಟೆ ಭಾಳ ಹಸ್ತತಿ.
ಎತ್ತಾಡ್ರಿ ಹಾಕಕತ್ತ ಅಕ್ಕ. ಅವಂಗ ಶಾಂಗಿ ಪಿಟ್ಟ ಅಂದ್ರೆ ಎರಡು ಹೊಟ್ಟಿ, ಅದಕ್ಕೆ ಹಂಗವ ಹಾಕೊಡು ಹಾಕೊಡು ಅಂತಂದು ಪುರ್ಸತ್ಲಿಲ್ದಂಗೆ ಇದು ಮಾಡಾತನ. ಹಾಕೊಡ್ರಿ, ಹಸ್ಕೊಂಡ್ರೆ ತಡ್ಕೋದಲ್ಲ ಅವ್ರಿಬ್ರು. ಹಾಕೊಡ್ರಿ ನಾಷ್ಟ ಬಡ ಬಡ.
ಅಣ್ಣ ನೀ ತಂದಿದ್ದೇನೆ ಕಾರ್ ಕಟ್ಟಿಂದ ನೀ, ನಮ್ಗೆ ಅದೇನು ಸ್ಪೆಷಲ್ ಇವು. ಹ್ಞೂ, ನಾವು ಕೆಲಸ ಇತ್ತು ಆ ಕಡೆ ಪೇಟೆ ಕಡೆ ಹೋಗಿದ್ನೆ, ಅಲ್ಲೇ ಅಂಗಡಿ ಮುಂದೆ ಹಾದು ಹೋದೆ. ಹಾಗಾಗಿ ಮನ್ಯಾಗ ಎಲ್ಲರೂ ಜೀವಲ್ಲ ಕಾರ್ ಕಟ್ಟಿಂದ ದಾನಿಗೆ, ಹಾಗಾಗಿ ತೊಗೊಂಬಂದು ನೋಡು.
ತಿನ್ರಿ, ಉಪ್ಪಿಟ್ಟು ಆರ್ತತದ, ತೋರಿ ಎಲ್ಲಾರು.
ಮಸ್ತಾಗೈತ್ರಿ ಉಪ್ಪಿಟ್ಟು ವೈನಿ.
ಇನ್ನೊಂಚೂರು ದಾನಿ ಏನ್ರ ಹಾಕ್ಲೇನ್ರಿ ಏನಾರ ನಿಮಗ್ರಿ? ರೀ ನಿಮಗ ಅತ್ತೇರ್ ನಿಮಗೂ ಹಾಕ್ಲೇನ್ರಿ ದಾನಿ ಉಪ್ಪಿಟ್ಟು ಇನ್ನೊಂಚೂರು? ನೀಲ ನಿನಗ?
ಏ ಬ್ಯಾಡ್ವಾ ಅಕ್ಕ, ಐತೆ ಐತಿ, ಏನು ಬೇಡ.
ಬ್ಯಾಡ ತಡ್ರಿ ವೈನಿ, ಇದಾತಂತ ಹಾಕಿಸ್ಕೋತೇನೆ. ಬ್ಯಾಡ ತೋ, ನಂಗೆ ಉಪ್ಪಿಟ್ಟು ದಾನಿ ಕೂಡ ಐತಿ, ಬೇಡ.
ಯಾರಿಗೆಲ್ಲ ಶಾಂಗಿ ಉಪ್ಪಿಟ್ಟು ಅಂತ ಇಷ್ಟ ಕಮೆಂಟ್ ಮೂಲಕ ತಿಳಿಸ್ರಿ. ನಮ್ಮ ಮನೆಯೊಳಗೆ ಶಾಂಗಿ ಉಪ್ಪಿಟ್ಟು ಅಂದ್ರೆ ಎಲ್ಲರಿಗೂ ಇಷ್ಟ ರೀ. ಇಷ್ಟಪಟ್ಟು ಪಟ್ಟು ತಿಂತಾರೆ ಶಾಂಗಿ ಉಪ್ಪಿಟ್ಟು ಅಂದ್ರೆ ಎರಡು ಹೊಟ್ಟೆ ನೋಡ್ರಿ, ಊಟ ಏನು ಬ್ಯಾಡ್ರಿ. ಶಾಂಗಿ ಉಪ್ಪಿಟ್ಟು ಇತ್ತಂದ್ರೆ ಎರಡು ಹೊತ್ತು ಅದ ತಿಂತೇವೆ ನೋಡ್ರಿ, ಅಷ್ಟು ಇಷ್ಟ ರೀ ನಮ್ಮ ಮನೆಗೆ ಎಲ್ಲರಿಗೂ ರೀ. ರೀ ಆ ಶೇಂಗಾನ ಕಣದಾಗ ಹಾಕಿಸ್ಬೇಕ್ರಿ ಅವನ್ನ ಒಂಚೂರು ಭಾಳ ಇವ ತಂಪದಂಗೆ ಆಗ್ಯಾವ ಅವು, ಹಸಿನೂ ಭಾಳ ಅದಾವು. ಮತ್ತು ಕಣದಾಗ ಒಟ್ಟ ಇದ್ರಾಗ ಹಾಕಿ ಒಟ್ಟು ಹರಬೇಕಿಲ್ರಿ ಅವನ್ನ.
ಈಗ ನಾಷ್ಟ ಮಾಡಿ ಮೊದಲ ಕೆಲಸ ಕಣಕ್ಕೆ ಹೋಗಿ ಶೇಂಗಾ ಒಟ್ಟು ಹರಿವಿಷ ಬರ್ತೇವೆ ಅವನಲ್ಲೇ ಹೋಗ್ತೀವಿ ನಾವು. ಯಾವ್ದ್ರ ಸಂಬಂಧ ಹೊಲ್ದಾಗ ಕೆಲಸ ಇಲ್ಲ, ಮೊದ್ಲು ಅದನ್ನ ಮಾಡ್ಬೇಕಿಲ್ಲ ಅಂತಂದ್ರೆ ಮತ್ತೆ ಕಾಯಿ ಎಲ್ಲ ಕೆಟ್ಟ ಬಿಡ್ತಾವೆ, ವಿಸ ವಿಸ ಆಗಿ ಮತ್ತೆ ಬೂಸ್ ಬಂದಂಗೆ ಆಗ್ಬಿಡ್ತಾವೆ ಕಾಯಿ. ಈಗ ಹೋಗ್ತೀವಿ, ನಾನು ಶರಣು ಹೋಗೇ ಬಿಡ್ತೇವೆ ಈಗ.
ಚಾ ಇಡ್ಲೇನ್ರಿ ಒಂದಿಟ್ಟು ಎಲ್ಲರಿಗೂ?
ನಾ ಏನು ವಲ್ಲೆ, ಶರಣು ಬೇಕಂದ್ರೆ ಇಡು ಅವಾರ್ಗೆ ಅದು. ನಾನು ಒಲ್ ಬಿಡ್ರಿ ಚಾನ. ನಡಿಯೋಣ ಮತ್ತು ಒಂದಿಟ್ಟು ಕಣಕ್ಕೆ ಹೋಗಿ ಶೇಂಗಾ ಗಿಂಗ ಹರಿವು ಬರೋಣ ಅಂತ ನಡಿ ಹಂಗಾರ. ಏ ಹಂಗಾರ ರಂಗಪ್ಪಗ ನಿಂಗಪ್ಪ ಕೊಟ್ಟು ಕರಿ, ಅಲ್ಲಿ ಹೋಗಿ ಒಂದಿಟ್ಟು ಹರಿವಿಷ ಬಂದ್ಬಿಡು ನಡಿಯೋಣ.
ಅಕ್ಕ ಈಗೇನ ಅಡಿಗೆದ ಒಂದ ಕೆಲಸ ಅಲ್ಲಕ್ಕ, ನಾಷ್ಟದ ಬಾಂಡೆ ಬಂದವಕ್ಕ, ನಾ ತಿಕ್ಕೊಂಬರ್ತೇನೆ ನೋಡಕ್ಕ ಹಂಗಾರೆ.
ನಿಂದ್ರೇನಿಲ್ಲ, ನಾ ಹೊಕ್ಕಿನ ತಡಿ ತಿಕ್ಕಾಕ. ನೀ ಮ್ಯಾಗಿಂದ ಏನಾರ ಒಂದಿಟ್ಲೆ ಇದನ್ನ ಮಾಡಿ ಕೆಲಸ, ನಾ ಹೋಗಿ ಬರ್ತೇನೆ ತೋರೆ. ಏನು ಹೊಳ ಮಾಡಿ ತಿಕ್ತೀನಿ, ನಾ ಹೊಕ್ಕಿನ ತಡಿ.
ಅದ ಅಕ್ಕ ಮುಂಜಾನೆ ನೀನ ತಿಕ್ಕಿ, ಏನ್ ನಾಷ್ಟದ ಒಂದು ನಾಲ್ಕು ಪ್ಲೇಟ್ ಅದ, ಒಂದು ಡಬರಿ ಐತೆ ಉಪ್ಪಿಟ್ಟಿಂದ, ನಾ ತಿಕ್ಕೊಂಬರ್ತೇನೆ ತಗೋ. ಅವ್ ರೊಟ್ಟಿ ಮಾಡ್ಬಿಡ್ರಿ, ಒಂಥರ ಅಷ್ಟ ಮಾಡ್ರಿ, ಪಲ್ಯ ಏನಾರ ಮತ್ತು ರಾತ್ರಿ ಉಳಿದ್ರೆ ತಿನ್ನೋದಿಲ್ಲ. ಒಂದು ಕಾಯಿ ಪಲ್ಯಾರ ಮಾಡ್ರಿ ಒಂದು, ಇಲ್ಲ ಕಾಳು ಏನಾರ ನ- ಇದನ್ನ ಕುದಿಸಿ ಅದನ್ನಾರ ಮಾಡ್ರಿ. ಮಾಡಿ ರೊಟ್ಟಿ ಮಜ್ಜಿಗೆ ಸಾರು ಒಟ್ಟು ಅನ್ನ ಮಾಡಿಬಿಡ್ರಿ.
ಮಜ್ಜಿಗೆ ಸಾರು ಮಾಡೋಣ ರೀ ಅತ್ಯಾರ ಊಟಕ್ಕೆ?
ಏ ಮಾಡ್ಬಿಡ ಇವ, ಮನ್ಯಾಗ ಅದಾರ ಅವ್ರಿಬ್ರು. ಶಾ ಇದಕ್ಕೆ ಶಾವ್ಗಿ ಪುಟ್ಟಿಗೆ ಹೆಂಗೆ ಜೀವ ನೋಡಿ ಹಂಗ ಇವ ಮಜ್ಜಿಗೆ ಸಾರು ಅಂದ್ರೆ ಎರಡು ಹೊಟ್ಟೆ ಇವ ಅವ್ರಿಗೆ. ಮಜ್ಜಿಗೆ ಸಾರು ಅಂದ್ರೆ ಜಗ್ಗಿಷ್ಟ ಅವ್ರಿಬ್ರಿಗೂ ಅನ್ನ ತಮಗ. ಮಾಡ್ಬಿಡು.
ಆತಾಡ್ರಿ ಅತ್ಯಾರ, ಹಂಗಾರೆ ಮಾಡ್ತೇನೆ. ಇವತ್ತಿನ ಕತೆ ನಿಮ್ಗೆ ಹೆಂಗೆ ಅನ್ನಿಸ್ತಂತಂದು ಕಮೆಂಟ್ ಮೂಲಕ ತಿಳಿಸ್ರಿ. ಈಗ ನಾವು ಮಧ್ಯಾಹ್ನಕ್ಕೆ ರೊಟ್ಟಿ ಪಲ್ಯ ಮಜ್ಜಿಗೆ ಸಾರು ಅದನ್ನು ಮಾಡ್ತೀವಿ ರೀ. ಅದ್ರ ಕತೆ ನೀವು ನಿಮಗೆ ಬೇಕಂದ್ರೆ ಕಮೆಂಟ್ ಮೂಲಕ ತಿಳಿಸ್ರಿ, ನಾವು ಅದನ್ನು ಮಾಡ್ತೀವಿ ರೀ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.